ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಹಾಯ್ ಫ್ರೆಂಡ್, ಫುಲ್ ಮಳೆ ಅಂದರೆ ಮಳೆ. ಒಂದು ಮೂರು ನಾಲ್ಕು ದಿವಸದ ಫುಲ್ ರೋಡೆಲ್ಲ ಕಚಡಿ ಪಿಚಡಿ ಆಗೋಗ್ಬಿಟ್ಟೈತೆ. ಕಸ್ಟಮರು ಒಂದು ಡ್ಯೂಟಿ ಅಪ್ಲಿಕೇಶನ್ಗೆ ಇವಾಗ ತಾನೇ ಬಂದಿದ್ದೀನಿ. ಹಿಂದೆಗಡೆ ಗ್ಲಾಸ್ ಐಟಮ್ ಲೋಡ್ ಮಾಡ್ತಾಯಿದ್ದಾರೆ. ಈ ಕಂಪ್ನಿಗೆ ಎಷ್ಟೋ ಸರಿ ಬಂದಿದ್ದೀನಿ. ಇದೇ ಬಿಲ್ಡಿಂಗು. ಇಲ್ಲಿದ್ದ ಏರ್ಪೋರ್ಟ್ಗೆ. ಇದು ಗ್ಲಾಸ್ ಡೋರು ಲೋಡ್ ಆಗೈತೆ, ಎರಡೆರಡು ಪೀಸು. ಇಲ್ಲಿದ್ದ ಡ್ರಾಪ್ ಲೊಕೇಶನ್ನು ಇದು ಪರ್ಸ್ನಲ್ಲು, ಪೋಟ್ರದಲ್ಲ. ಇಲ್ಲಿದ್ದ airport ಮೂವತ್ತೊಂಬತ್ತು ಕಿಲೋಮೀಟ್ರ್ ಐತೆ. ಅದು ತಂಬೇನಹಳ್ಳಿ ಮೇನ್ ರೋಡ್. ಇಲ್ಲಿದ್ದ drop location Kempegowda international airport terminal ಟೂಗೆ amount ಸಾವಿರದ ಮುನ್ನೂರೈವತ್ತು ರೂಪಾಯಿ. ಲೋಡ್ ಆಗೈತೆ, ಹೋಗ್ತಾ ಇದ್ದೀನಿ. ಕಸ್ಟಮರ್ ನಂಬರ್ ಕೊಟ್ಟಾರೆ, ಬಿಲ್ಲೂ ಕೊಟ್ಟಾರೆ. ಬನ್ನಿ ಹೋಗೋಣ. ಒನ್ ಅವರು ಐದು ನಿಮಿಷ ತೋರಿಸ್ತೈತೆ ಡ್ರಾಪ್ ಲೊಕೇಶನ್ನು. ಬನ್ನಿ. ಇದು ಹೈವೇಗೆ ಹೋದರೆ ಟೋಲ್ ಅಮೌಂಟ್ ಕಟ್ಟಾಗುತ್ತೆ. ಹಂಗಾಗಿ ನಾನು ಇಲ್ಲೇ ಬ್ಯಾಕ್ ರೋಡಾಗೆ ಯೂ ಟರ್ನ್ ಎತ್ಕೊಂಡು ಹೊಳೆಗಾಸಿಗೆ ಹೋಗ್ತಾ ಇದ್ದೀನಿ. ಹಿಂಗೆ ಹೋದರೆ ಟೋಲ್. ಕೆಂಪೇಗೌಡ ಸರ್ಕಲ್. ಒಂದರಿಂದ ಒಂದು airport ಕಡೆ ಗಾಡಿ ಬರ್ತಾನೆ ಇರ್ತವೆ. ಬ್ಯಾಕ್ ರೋಡ್ ಇದು. Airport entrance. ಚುನೂರು ಹೋಗುತ್ತಿದ್ದು ರೋಡು ಬಾಗ್ಲೂರು ಕಡೆ. ನಾವು ಈ ಕಡೆ ಸ್ಟ್ರೈಟ್ ಹೋಗಿ ಅಲ್ಲಿ ಮುಂದೆಗಡೆ ಸಿಗ್ನಲ್ ರೈಟ್ ಎತ್ಕೋಬೇಕು airport entrance ಒಳಗಡೆ. ಇಲ್ಲಿದ್ದ ಸ್ಟಾರ್ಟ್ airport. Airport ಅಂದ್ರೇ ಬರೇ ಕಾರ್ ಕ್ಯಾಬೆ ಜಾಸ್ತಿ, ಗೂಡ್ಸ್ ಅಷ್ಟೊಂದು ಕಡಿಮೆ. Kempegowda international airport Bengaluru terminal two one two ಈ ಕಡೆ ರೈಟ್ ಎತ್ಕೋಬೇಕಾ ಸಿಗ್ನಲಾಗೆ. ಹಿಂಗೆ ಸ್ಟ್ರೈಟ್ ಹೋದರೆ ಗೂಡ್ಸ್ ಗಾಡಿ ಎಲ್ಲ ಅಲ್ಲಿ ಹೋಗುತ್ತೆ. ಯಾವುದು ಇಂಡಿಯನ್ ಪೆಟ್ರೋಲ್ ಬಂಕು ರೈಟ್ ಹೋಗ್ಬೇಕು. ಅಲ್ಲಿ ರೈಟ್ ಹೋದರೆ ಡೆಡ್ ಎಂಡ್ ಹೋದರೆ ಲೆಫ್ಟ್ ಸೈಡ್ ಒಂದು ಸೆಲ್ ಪೆಟ್ರೋಲ್ ಬಂಕ್ ಐತೆ. ಅಲ್ಲಿ ಒಂದು ಟೋಲ್ ಬರುತ್ತೆ, ಒಂದು ಸ್ಲಿಪ್ ಹಾಕಿಸ್ಕೊಂಡು ಮುಂದೆ ಗಾಡಿಗೆ ಹೋಗ್ಬೇಕು. ಸಿಗ್ನಲ್ ಬಿದ್ದೈತೆ. ಅಂದರೆ ತುಂಬ ದಿವಸ ಆಗಿತ್ತು ನಾನು ಗಾಡಿ ಫಸ್ಟು I D ಇತ್ತಲ್ವ, ಅದ್ರಾಗೆ airport ಬಂದಿರೋವೆಲ್ಲ ಹಾಕಿದ್ದೀನಿ. ಒಂದು ಎರಡು ಮೂರು ವೀಡಿಯೋ ಹಾಕಿದ್ದೀನಿ. ಅದು ಡಿಲೀಟ್ ಹಾಕಿದ್ರು. ಫಸ್ಟ್ ಟೈಮ್ airport duty ಎತ್ಕೊಂಡು ಬಂದಿರೋದು, ಪರ್ಸನಲ್ ಡ್ಯೂಟಿ.
ಇಲ್ಲಿ ರೈಟ್ ಎತ್ಕೊಂಡು ಹೋದರೆ, ಅದು ರೈಟ್ ಎತ್ಕೊಂಡು ಹೋದರೆ Ola Uber parking, car parking. ನಾವು ಹಿಂಗೆ ಸ್ಟ್ರೈಟ್ ಹೋಗಿ ಮುಂದೆ ರೈಟ್ ಎತ್ಕೋಬೇಕು. ಸಿಗ್ನಲ್, ಈ ಸಿಗ್ನಲ್ ಬಿಟ್ಟು ಸ್ವಲ್ಪ ಮುಂದೆ ಹೋದರೆ ರೈಟ್ ಸೈಡ್ಗೆ ರೈಟ್ ಎತ್ಕೋಬೇಕು ಟರ್ಮಿನಲ್ ಟೂಗೆ. ಟರ್ಮಿನಲ್ ಟು ಲೆಫ್ಟ್ ರೈಟ್ ಈ ಕಡೆ ಹೋಗೋ. ಹಂಗೆ ಸ್ಟ್ರೈಟ್ ಹೋದರೆ terminal one drop, right Ola pickup. ಎಲ್ಲ ಗಾಡಿ ನೋಡಿದ್ರೆ ಕಾರು, ನಮ್ಮ ಗಾಡಿ ಮಾತ್ರ ಟಾಟಾ ಏಸಿ. ಕಸ್ಟಮರ್ಗೆ ಆಲ್ರೆಡಿ ಫೋನ್ ಮಾಡಿ ಹೇಳಿದ್ದೀನಿ, ಸರ್ ಅಲ್ಲಿ ಬನ್ನಿರಿ ಅಂತ ಹೇಳಿದ್ದೀನಿ. ಸರಿ ಬರ್ತಾ ಇದ್ದೀನಿ ಅಂತ ಹೇಳ್ಯಾರೆ, ನೋಡೋಣ. ಸ್ಟೇಷನ್ ಹತ್ರ ಬಂದಿದ್ದೀವಿ, ಅಲ್ಲಿ ಒಳಗಡೆ ಹೋಗ್ಬೇಕು, ಅವರೇನು ಈ ಕಡೆಗೆ ಹೋಗ್ಬೇಕು ಅಂತಂದರು. ಅದೇ airport ಟರ್ಮಿನಲ್ ಟು. ಗಾಡಿ ಇಲ್ಲಿ ನಿಲ್ಸಿದ್ದೀನಿ. ಇದೇ ಏರ್ಪೋರ್ಟ್ ನೋಡಪ್ಪ, ಟರ್ಮಿನಲ್ ಟು. ಕಸ್ಟಮರ್ಗೆ ಫೋನ್ ಮಾಡಿದ್ದೆ, ಒಂದು ಐದು ನಿಮಿಷ ಬರ್. ಟಾಪ್ ಲೊಕೇಶನ್ಗೆ ಇವಾಗ ತಾನೇ ಬಂದಿದ್ದೀನಿ. ಹಿಂದೆಗಡೆ ಐಟಮ್ ಅನ್ಲೋಡ್ ಆಗ್ತೈತೆ. ವಿ ಐ ಪಿ ಲೈನ್ ಇದು. ಎಲ್ಲ ಅನ್ಲೋಡ್ ಆಯಿತು ಇವಾಗ ತಾನೆ. ನೆಕ್ಸ್ಟ್ ಯಾವ ಕಡೆ ಡ್ಯೂಟಿ ಬೀಳುತ್ತೋ ನೋಡೋಣ ಬನ್ನಿ. Personal duty complete. Unload ಮಾಡಿ ಕರೆಕ್ಟಾಗಿ ಒಂದು ಐದು ನಿಮಿಷ ವೆಯ್ಟ್ ಮಾಡಿದೆ ಅಲ್ಲೇ, ಇನ್ನು ಕಸ್ಟಮರ್ ಅಮೌಂಟ್ ಕೊಟ್ಟಿರಲಿಲ್ಲ. ವೆಯ್ಟ್ ಮಾಡ್ತಾಯಿದ್ರೆ ಒಂದು ಡ್ಯೂಟಿ ಬಿದ್ದೈತೆ, ಡಬಲ್ ಡ್ಯೂಟಿ ಅಂದರೆ ಮಲ್ಟಿಪಲ್ಲು. ಪಿಕಪ್ ಬಂದುಬಿಟ್ಟು ಇಲ್ಲೇ airport ಪಾರ್ಕಿಂಗ್ ತ್ರೀ, ಡ್ರಾಪ್ ಬಂದುಬಿಟ್ಟು ಕಮ್ಮಸಂದ್ರ. ಕಸ್ಟಮರ್ಗೆ ಫೋನ್ ಮಾಡಿದ್ದೆ, ಲೊಕೇಶನ್ ಕರೆಕ್ಟ್ ಐತೆ ಅಂತ ಬ ಹೇಳಿದ್ರು. ಹೋಗ್ತಾ ಇದ್ದೀನಿ ಪಿಕಪ್ ಲೊಕೇಶನ್ ಹತ್ರ, ಬನ್ನಿ. ಟೂದು ಫ್ಲೈಟು ಆರ್ ಇವಾಗ ತಾನೇ ಬಂದಿದ್ದೀನಿ. ಹಿಂದೆಗಡೆ ಲೋಡ್ ಮಾಡ್ತಾಯಿದ್ದಾರೆ, ಏನೋ ಮಂಚ ಅಂತೆ. ಒಂದೇ ಒಂದು ಮಂಚ ಹಾಕ್ಯಾರೆ, ಬೆಡ್ಡು ಮಂಚ. ಇನ್ನೊಂದು ಪಾಯಿಂಟ್ ಇಲ್ಲಿಂದ ಎರಡು ಕಿಲೋಮೀಟ್ರ್ ಐತೆ. ಅಲ್ಲೊಂದು ಲೋಡ್ ಮಾಡ್ಕೊಂಡ್ರೆ ಸೀದಾ ಕಮ್ಮಸಂದ್ರ ಹೋಗೋದು. K R Puram Kammasandra building. ಆ ಕಡೆ ಫ್ಲೈಟ್ ಇದ್ದಾವೆ. ನಮ್ಮ ಗಾಡಿ ಇಲ್ಲಿ ನಿಲ್ಸಿದ್ದೀನಿ. ಅಲ್ಲಿ ಒಂದೇ ಒಂದು ಮೆಟೀರಿಯಲ್ ಐತಂತೆ, ತಗೊಬರೋಕೆ ಹೋಗ್ಯಾರೆ ಕಸ್ಟಮರು. ನೋಡೋಣ ಎಷ್ಟೊತ್ತಾಗುತ್ತೋ. ಫುಲ್ ಮೋಡ ಆಗ್ಬಿಟ್ಟೈತೆ, ಮಳೆ ಮೋಡ. ಇದು ಓಲಾ ಊಬರು ಡ್ರಾಪಿಂಗ್ ಇಲ್ಲೇ airport.
ಓಲಾ ಪಿಕಪ್ ಡ್ರಾಪು ಇಲ್ಲೇ ಮಾಡೋದು, ಪರ್ಸ್ನಲ್ ಬಂದರು ಇಲ್ಲೇ ಮಾಡೋದು. ಇಲ್ಲಿಂದ ನನಗೆ ಡ್ರಾಪ್ ಲೊಕೇಶನು ಇಪ್ಪತ್ತೈದು ಕಿಲೋಮೀಟ್ರ್ ಐತೆ. ಕೆಂಪೇಗೌಡ ಇಂಟರ್ನ್ಯಾಷನಲ್ airport ನೋಡಿ ಇದೆ. ಒಳಗಡೆ ಎಲ್ಲ ಈ ಥರ ಇರುತ್ತೆ. ಈ ಕಡೆ ಎಲ್ಲ ಊಬರು. ಇಷ್ಟಕ್ಕೆ ಮಾತ್ರ ಬಿಡ್ತಾರೆ, ಒಳಗಡೆಗೆ ನಮ್ಮನ್ನು ಬಿಡಲ್ಲ. ಅದು ಎಂಟ್ರೆನ್ಸು. ಓಲಾ ಜೂನ್ಗೆ ಹೋಗೋರು ಇವರೆಲ್ಲ ಕಸ್ಟಮರು. ಓಲಾ ಜೂನ್ ಬಂದ್ಬಿಟ್ಟು ಎಲ್ಲ ಐತೆ. ಎಲ್ಲ ಎಲ್ಲ ಅದ್ರ ಬಗ್ಗೆ ಒಂದೊಂದು ಒಂದೊಂದೇ ಲೈನ್ ಐತೆ. ಯಾಕಂದರೆ ನಾನು ಓಲಾ ಮಾಡ್ತಿದ್ದೆ ಅವಾಗ ಸ್ಟಾರ್ಟಿಂಗ್, ಅದಕ್ಕೆ ಗೊತ್ತು, ಅದಕ್ಕೆ ಹೇಳ್ತಾ ಇರೋದು. ಇವಾಗ ತಾನೇ ಡ್ರಾಪ್ ಲೊಕೇಶನ್ ಹತ್ರ ಬಂದಿದ್ದೀನಿ. ರಿವರ್ಸ್ ಹಾಕಿ ನಿಲ್ಸಿದ್ದೀನಿ. ಹಿಂದೆಗಡೆ ಐಟಮ್ ಅನ್ಲೋಡ್ ಮಾಡ್ತಾ ಇದ್ದಾರೆ. ಡ್ರಾಪ್ ಮಾಡಿ ಹಾಫ್ ಆನ್ ಅವರ್ ಇವಾಗ ಒಂದು ಡ್ಯೂಟಿ ಬಿದ್ದೈತೆ. ಸಖತ್ ಬಿಸಿಲು. ಟೈಮ್ ಅವಾಗ ನಾಲ್ಕೂವರೆ ಆಗೈತೆ. ಪಿಕಪ್ ಲೊಕೇಶನ್ ಬಂದ್ಬಿಟ್ಟು ಇಲ್ಲಿದೆ ಎರಡೇ ಕಿಲೋಮೀಟ್ರ್ ಇರೋದು, ದೊಡ್ಡಗುಬ್ಬಿ ರೋಡು. ಡ್ರಾಪ್ ಬಂದ್ಬಿಟ್ಟು ಜಯನಗರ. ಆನ್ಲೈನ್ ಡ್ಯೂಟಿ ಬಿದ್ದೈತೆ. ಇದನ್ನು ಸಾವಿರದ ಮೂವತ್ತಾರು ರೂಪಾಯಿ ಬಿದ್ದೈತೆ. ಕಸ್ಟಮರ್ಗೆ ಫೋನ್ ಮಾಡಿದ್ದೆ, ಲೊಕೇಶನ್ ಕರೆಕ್ಟ್ ಐತೆ ಬನ್ನಿ ಅಂತ ಹೇಳಿದ್ರೆ ಹೋಗ್ತಾ ಇದ್ದೀನಿ ಪಿಕಪ್ ಲೊಕೇಶನ್ ಹತ್ರ. ನೋಡಿ, ಇದೇ ಲೆಫ್ಟ್ ಎತ್ಕೋಬೇಕು. ಇದೇ ಕಂಪ್ನಿ. ಲೊಕೇಶನ್ ಹತ್ರನೇನೋ ಬಂದೆ, ಯಾ ಶೆಟ್ರಿಗೆ ಹಾಕ್ಬೇಕೋ ಗೊತ್ತಿಲ್ಲ. ಅವ್ರಿಗೆ ಒಂದ್ಸರಿ ಕಸ್ಟಮರ್ಗೆ ಫೋನ್ ಮಾಡೋಂದಿರಿ. ತಾನೇ ಪಿಕಪ್ ಲೊಕೇಶನ್ ಹತ್ರ ಬಂದಿದ್ದೀನಿ. ಹಿಂದೆಗಡೆ ಲೋಡ್ ಮಾಡ್ತಾಯಿದ್ದಾರೆ. ಟೈಮ್ ಅವಾಗ ನಾಲ್ಕೂವರೆ ಆಗೈತೆ. ಅದೇ ಐಟಮ್ ಎಷ್ಟೊತ್ತಾಗುತ್ತೋ ಲೋಡ್ ಮಾಡೋದು ನೋಡಬೇಕು. ಇದೇ ಕಂಪನಿ. ಎಲ್ಲ ಲೋಡ್ ಆಗ್ತೈತೆ ಐಟಮು. ಟೋಟಲ್ ಇಪ್ಪತ್ತೈದು ಬಾಕ್ಸ್ ಇದ್ದಾವೆ. ಎಲ್ಲ ನೀರು ಬಾಟಲ್ ಐಟಮ್. ಡ್ರಾಪ್ ಲೊಕೇಶನ್ ಹತ್ರ ಬಂದಿದ್ದೀನಿ. ಫುಲ್ ಜಾಮ್ ಆಗಿತ್ತು. ಹಿಂದೆಗಡೆ ಅನ್ಲೋಡ್ ಮಾಡ್ತಾಯಿದ್ದಾರೆ ಐಟಮು.
ಟೋಟಲ್ ಇಪ್ಪತ್ತೈದು ಬಾಕ್ಸ್ ಇದೆ. ಅನ್ಲೋಡ್ ಮಾಡ್ತಾ ಇದ್ದಾರೆ ಐಟಮು. ಇಬ್ಬರೇ ಇಬ್ಬರೇ ಇದ್ದಾರೆ ಅನ್ಲೋಡಿಂಗು. ಅನ್ಲೋಡ್ ಆಯಿತು. ಟೈಮ್ ಅವಾಗ ಏಳು ಗಂಟೆ ಏಳು ಗಂಟೆ ಇಪ್ಪತ್ತು ನಿಮಿಷ ಆಗೈತೆ. ಇಷ್ಟೊತ್ತು ಅನ್ಲೋಡ್ ಮಾಡಿದ್ರು, ಸಿಕ್ಕಾಪಟ್ಟೆ ಲೇಟ್ ಮಾಡಿದ್ರು. ಅಲ್ಲಿದ್ದ ಮಾರ್ಕೆಟ್ ಜನ ಖಾಲಿ ಬಂದೆ. ಅಲ್ಲಿ ಮಾರ್ಕ್ ಆರು ಕಿಲೋಮೀಟ್ರ್ ಇತ್ತು. ಇವಾಗ ತಾನೇ ಒಂದು ಡ್ಯೂಟಿ ಬಿದ್ದೈತೆ. ಪಿಕಪ್ ಬಂದ್ಬಿಟ್ಟು ಇಲ್ಲಿದ್ದ ಕಲಾಸಿಪಾಳ್ಯ, ಇಲ್ಲಿದ್ದ ಎರಡು ಕಿಲೋಮೀಟ್ರ್ ಐತೆ. ಡ್ರಾಪ್ ಬಂದ್ಬಿಟ್ಟು ಅಬ್ಬಿಗೆರೆಗೆ. ಹೆಚ್ಚು ಕಡಿಮೆ ಒಂದು ಮೂರು ಡ್ಯೂಟಿ ಬಂದ್ವು. ಮೂರು ಡ್ಯೂಟಿನೂ ಮಿಸ್ ಆಡ್ ಮಿಸ್ ಆರ್ಡ್ರ್ ಆಯಿತು. ಒಂದು ಐತೆ ಡ್ಯೂಟಿ. ಕಸ್ಟಮರ್ ಫೋನ್ ಮಾಡಿದ್ದೆ, ಲೊಕೇಶನ್ ಕರೆಕ್ಟ್ ಐತೆ ಬನ್ನಿ ಅಂತ ಹೇಳ್ಯಾರೆ. ಟಯರ್ ಐತಂತ ಐಟಮ್, ಬನ್ನಿ ಹೋಗೋಣ. ಅಮೌಂಟ್ ಬಂದ್ಬಿಟ್ಟು ಏಳ್ನೂರೈವತ್ತು ರೂಪಾಯಿ ಬಿದ್ದೈತೆ ಅಮೌಂಟು. ಲೆಫ್ಟ್ ಎತ್ಕೊಂಡು ಹೋಗ್ಬೇಕು. ಇವಾಗ ತಾನೇ ಪಿಕಪ್ ಲೊಕೇಶನ್ ಹತ್ರ ಬಂದಿದ್ದೀನಿ. ಇಲ್ಲಿ ರೈಟ್ ಹೋದರೆ ಕಲಾಸಿಪಾಳ್ಯಕ್ಕೆ ಹೋಗುತ್ತೆ, ಲೆಫ್ಟ್ ಹೋದರೆ ಬಸಪ್ಪ ಸರ್ಕಲ್ಗೆ ಹೋಗುತ್ತೆ. ಹಿಂದೆಗಡೆ ಲೋಡ್ ಮಾಡ್ತಾ ಇದ್ದಾರೆ ಟೈರ್ ಐಟಮ್ ಎಲ್ಲ. ಅಬ್ಬಿಗೆರೆಗೆ ಡ್ರಾಪ್ ಇದು. ಎಲ್ಲ ಲೋಡ್ ಆಗೈತೆ ಇದೆ. ಇಲ್ಲಿಂದ ಇನ್ನು ಡ್ರಾಪ್ ಎರಡು ಕಿಲೋಮೀಟ್ರ್ ಐತೆ. ಇವಾಗ ತಾನೇ ಡ್ರಾಪ್ ಲೊಕೇಶನ್ ಹತ್ರ ಬಂದಿದ್ದೀನಿ. ಟೈಮ್ ಅವಾಗೆ ಎಂಟೂವರೆ ಆಗೈತೆ. ಹಿಂದೆಗಡೆ ಅನ್ಲೋಡ್ ಮಾಡ್ತಾ ಇದ್ದಾರೆ ಕಸ್ಟಮರು. ಅನ್ಲೋಡ್ ಆಯ್ತು ಇವಾಗ ತಾನೆ. ಹತ್ತು ಇಪ್ಪತ್ತಾಗೈತೆ, ಡ್ರಾಪ್ ಆಯಿತು. ಇಲ್ಲಿಂದ ಮನೆಗೆ ಏಳು ಕಿಲೋಮೀಟ್ರ್ ಐತೆ. ಚಿಕ್ಕಬಾಣ ತಂಬೇನಹಳ್ಳಿ. ಮನೆಗೆ ಹೋಗ್ತಾ ಇದ್ದೀನಿ. ಇವತ್ತು ಪರವಾಗಿಲ್ಲ ಡ್ಯೂಟಿ. ಒಂದು ಪರ್ಸ್ನಲ್ಲು, ಮೂರು ಪೋಟ್ರು ಡ್ಯೂಟಿ. ಒಂದು ಡ್ಯೂಟಿದು ಪೋಟ್ರದು ಒಂಬೈನೂರ ತೊಂಬತ್ತೊಂದು ರೂಪಾಯಿ ಒಂದು. ಎರಡನೇದು ಎರಡನೇದು ಬಂದ್ಬಿಟ್ಟು ಸಾವಿರದ ಮೂವತ್ತ್ನಾಲ್ಕು. ಎರಡು ಆನ್ಲೈನು, ಒಂದು ಮಾತ್ರ ಕ್ಯಾಶು. ಲಾಸ್ಟ್ ಡ್ಯೂಟಿಗೆ ಮಾತ್ರ ಏಳ್ನೂರ ಎಪ್ಪತ್ತು ರೂಪಾಯಿ ಹದಿನೆಂಟು ಕಿಲೋಮೀಟ್ರಿಗೆ. ಒಂದೊಂದು ದಿವಸ ಇವತ್ತು ಅದೇನೋ ಏನು ಕತೆನೋ, ಬರೀ ಎರಡು ಡ್ಯೂಟಿನೂ ಆನ್ಲೈನೇ ಬಿಡುತ್ತೆ. ಮೊನ್ನೆ ಎಲ್ಲ ಆನ್ಲೈನ್ ಮಾಡಿಸಿದ್ದೀನಿ. ಏನು ಮಾಡೋಕ್ಕಾಗಲ್ಲ, ಬಂದ ಮಾಡಬೇಕು, ವಿತ್ಡ್ರಾ ಮಾಡಬೇಕು ಅಮೌಂಟು. ಬನ್ನಿ, ಪರವಾಗಿಲ್ಲ ಇವತ್ತು ಅರ್ನಿಂಗ್ಸ್ ಆಗೈತೆ, ಬಟ್ಟು ಕೈಗೆ ಬಂದಿಲ್ಲ, ಎಲ್ಲ ಆನ್ಲೈನೇ. ತಾನೇ ಮನೆಗೆ ಬಂದೆ. ಟೈಮ್ ಅವಾಗೆ ಹತ್ತುವರೆ ಆಗೈತೆ. ಈ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರೋ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ನಾಳೆ ಸಿಗೋಣ.